ಸಿ, ಇದೇನು ಗೊತ್ತಾ, ಇದು ಗೊಜ್ಜಿಗೆ ಹುರ್ಕೊಳ್ತಾ ಇರೋದು. ಗೊಜ್ಜು ಅಂದರೆ ಸ್ವಲ್ಪ ತರಕಾರಿ ಹಾಕಿ ಲಿಕ್ವಿಡ್ ಗ್ರೇವಿ ಥರ ಇರೋದನ್ನು ಗೊಜ್ಜು ಅಂತ ಕರೀತಾರೆ. ಸೊ ಇದಕ್ಕೆ ಏನು ಹಾಕಬೇಕಂದ್ರೆ ಒಣಮೆಣ್ಸಿನ್ಕಾಯಿ, ಒಂದು ಆರೇಳು ಒಣಮೆಣ್ಸಿನ್ಕಾಯಿ, ಒಂದು ಅರ್ಧ ಚಮಚ ಕಡಲೆಬೇಳೆ, ಉದ್ದಿನಬೇಳೆ, ಒಂದು ಚಮಚ ಜೀರಿಗೆ, ಒಂದು 4 ಕಾಳು ಎಳ್ಳು, ಒಂದು 4 ಕಾಳು ಸಾಸಿವೆ. ಇದು ಗೊಜ್ಜಿಗೆ ಹಾಕ್ಕೊಳ್ಳೋದು. ಇವತ್ತು ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ಈ ಹಾಗಲಕಾಯಲ್ಲಿ ಮೊನ್ನೆ ತಾನೇ ಇದು ಮಾಡಿದ್ದೆ, ಗೊಜ್ಜು ಮಾಡಿದ್ದೆ. ಆದರೆ ಇವತ್ತು ಗೊಜ್ಜು ಮಾಡ್ದೇ ಇದನ್ನು ಪಲ್ಯ ಥರ ಫ್ರೈ ಮಾಡಿಕೊಂಡು, ಡ್ರೈ ಫ್ರೈ ಮಾಡಿಕೊಂಡು ಈ ಪುಡಿ ಉಪಯೋಗಿಸೋಣ ಅಂತ ಇದ್ದೀನಿ. ಗೊಜ್ಜಿನ ಪುಡಿ. ಸಾಧಾರಣ ಪಲ್ಯಕ್ಕೆ ಚಕ್ಕೆ, ಮೊಗ್ಗು, ಮರಾಠ ಮೊಗ್ಗು, ಲವಂಗ ಎಲ್ಲ ಹಾಕ್ತೀನಿ, ಬಟ್ ಗಸಗಸೆ ಅವೆಲ್ಲ ಹಾಕ್ತೀನಿ. ಬಟ್ ಅದು ಯಾವುದು ಹಾಕ್ತೇನೆ ಇವತ್ತು ಈ ಗೊಜ್ಜಿನ ಪುಡಿನ ಹಾಗಲಕಾಯಿಗೆ ಹಾಕಿ I'm gonna make a dry fry. Okay, ನೋಡಿ ಹೇಳ್ತೀನಿ ಗೊಜ್ಜಿನ ಪುಡಿನ ಪಲ್ಯಕ್ಕೆ ಹಾಕಿದ್ರೆ ಏನಾಗುತ್ತೆ ಅಂತ. ನನ್ನ ಪ್ರಕಾರ ಏನೂ ಆಗಲ್ಲ. Let us see. ಓಕೆನಾ?
ಬದನೆಕಾಯಿ.
ಬಾಯ್.